Kolar ನಗರದ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡ ಸೈಯದ್ ಜಾವೀದ್ ಉರ್ಫ್ ಸಚಿನ್ ರವರು ರಾಜ್ಯ ವಕ್ಫ್ ಬೋರ್ಡ್ನ ನಾಮನಿರ್ದೇಶಕರಾಗಿ ನೇಮಕಗೊಂಡಿದ್ದು, ಅವರನ್ನ ಕೋಲಾರ ಕುತುಬ್ ಗೌರಿ ಇಂದಾದಿಯಾ ಬೈತುಲ್ ಮಾಲ್ ಸಂಘದ ವತಿಯಿಂದ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ Abdul Qayyum Sab, K M D C state director Sachin Javid, Waqf counselling Iqbal, social worker Naveen, reporter Irfan Imran Ashu, Hidayat Sadiq, Ilayi to fight Nafees, Muzammil ಮುಂತಾದವರು ಹಾಜರಿದ್ದರು.
ಹಲೋ ಆಫೀಸ್
क़यादत में और नसीर अहमद साहब, ज़मीर अहमद साहब, मुकामी एम एल ए कत्तूर मंजुनाथ और अनिल कुमार की सरपरस्ती में एक स्टेट लेवल लीडर बनने का मौका मिला और वक्फ काउंसिल जहाँ से बीमारों को बहुत सारा इमदाद दिला सकती और बहुत सारा काम कोलार की नुमाइंदगी करके कोलार के गरीबों को, कोलार के बीमारों को बहुत सारा काम कर सकती, एक मौका मिला है। इस मौके का फ़ायदा।
ಕುತುಬ್ ಗೌರಿ ಇಮ್ದಾದಿ ಬೈತುಲ್ ಮಾಲ್ ಕಮಿಟಿ ಕಡೆಯಿಂದ ನಾವು ವಕ್ಫ್ ಬೋರ್ಡ್ ಕೌನ್ಸಿಲಿಂಗ್ ವಕ್ಫ್ ಕೌನ್ಸಿಲಿಂಗ್ ಆಗಿದ್ದಾರೆ ನಮ್ಮ ಸೈಯದ್ ಸೈಯದ್ ಜಾವೀದ್ ಪಾಷಾ ಅವರು. ಅದಕ್ಕೆ ನಾವು ಸನ್ಮಾನ ಮಾಡಿದ್ದೀನಿ, welcome ಮಾಡಿದ್ದೀನಿ. ಅದೇ ಜೊತೆಯಲ್ಲಿ ನಮ್ಮ ಅಣ್ಣ ಫಹೀಮ್ ಅಣ್ಣ state K M D C state chairman ಹಾಕಿದ್ದಾರೆ, ಅವ್ರಿಗೆ ನಾವು ಒಂದು ಸನ್ಮಾನ.
ಕುತುಬ್ ಕುತ್ಬೆಗೌರಿ ಇಂದಾ ಇಂದಾದಿ ಬೈತುಲ್ ಮಾಲ್ ಕಮಿಟಿಯಿಂದ ನನಗೆ ಸನ್ಮಾನ ಮಾಡಿದ್ದಾರೆ.
ಬೈತುಲ್ ಮಾಲ್.
ಅವರಿಗೆಲ್ಲ ಆಭಾರಿಯಾಗಿದ್ದೀನಿ. ನಮ್ಮ ದೊಡ್ಡವರು, ನಮ್ಮ ಗುರುಗಳಾದಂಥ ಅಬ್ದುಲ್ ಕಯ್ಯೂಮ್ ಸಾಹೇಬರು ಅವರ ನೇತೃತ್ವದಲ್ಲಿ ನನಗೆ ಇವತ್ತು ಮತ್ತು ನಜೀರ್ ಅಹಮದ್ ಸಾಹೇಬರು, ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬರು, ಪುತ್ತೂರು ಮಂಜಣ್ಣ ಅವರು, ಅನಿಲ್ ಅವ್ರನ್ನ ಅವರಿಂದ ಕರ್ನಾಟಕ ರಾಜ್ಯ ವಕ್ಫ್ ಕೌನ್ಸಿಲ್ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ ಸರ್ಕಾರದಿಂದ. ನನಗೆ ಹಿಂಗೆ ಇವ್ರು ಮಾಡಿರೋದಕ್ಕೆ ನಾನು ಇವ್ರಿಗೆ ಆಭಾರಿಯಾಗಿದ್ದೀನಿ.
ಅದರ ಬಗ್ಗೆ ನಾವು ನಿಮ್ಮ ಏನು ಏನು ಕಾರ್ಯವೈಖರಿ
ಅಲ್ಲ, ಯಾವ ಕಾರ್ಯವೈಖರಿ?
ಏನು?
ಕಾರ್ಯವೈಖರಿ ಅಂದರೆ ಸರ್ಕಾರದಿಂದ ಆದೇಶ ಆದಮೇಲೆ ಇವಾಗ ಸೋಮವಾರ ದಿನ ಹೋಗ್ತಾ ಇದೀವಿ ರಿಪೋರ್ಟಿಂಗ್ ಮಾಡ್ಕೊಳ್ಳೋಕ್ಕೆ.